ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನು ನೋಡೋಣ. ಕಳೆದ ತಿಂಗಳು ಗುಜರಾತ್ನ ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ವಿಮಾನ ಪತನವಾಗಲು ಎರಡು ಇಂಜಿನ್ಗೆ ಇಂಧನ ಪೂರೈಕೆ ಏಕಕಾಲದಲ್ಲಿ ಸ್ಥಗಿತಗೊಂಡಿದ್ದೇ ಕಾರಣ ಎಂದು ವಿಮಾನ ಅಪಘಾತ ತನಿಖಾ ಬ್ಯೂರೋ ತನ್ನ ಪ್ರಾಥಮಿಕ ವರದಿಯಲ್ಲಿ ತಿಳಿಸಿದೆ. ಅಹಮದಾಬಾದ್ನಿಂದ ಜೂನ್ 12ರಂದು ಲಂಡನ್ಗೆ ಹೊರಟಿದ್ದ ಬೋಯಿಂಗ್ 787 ಡ್ರೀಮ್ಲೈನರ್ ವಿಮಾನ ಟೇಕ್ ಆಫ್ ಆದ 30 ಸೆಕೆಂಡ್ಗಳಲ್ಲೇ ಪತನವಾಗಿತ್ತು. ಅಪಘಾತದಲ್ಲಿ ವಿಮಾನದಲ್ಲಿದ್ದ 241 ಜನರು ಮತ್ತು ಹಾಸ್ಟೆಲ್ ಕಟ್ಟಡ ಮತ್ತು ಅದರ ಸಮೀಪ ಇದ್ದ 19 ಜನರು ಮೃತಪಟ್ಟಿದ್ರು. ತನಿಖಾ ಬ್ಯೂರೋ ವರದಿಯ ಪೂರ್ಣ ವಿವರ ತಿಳಿಯಲು ಇಂದಿನ ವಿಜಯವಾಣಿಯ ಮುಖಪುಟ ಮತ್ತು ದೇಶ ವಿದೇಶ ಪುಟದಲ್ಲಿ ವರದಿ ಓದಿ. ಅಧಿಕಾರ ಹಂಚಿಕೆ ವಿಚಾರವಾಗಿ ಯಾವುದೇ ಸ್ವರೂಪದ ಅಪಘಾತ ಸಂಭವಿಸಬಾರದೆಂದು ಹೈಕಮಾಂಡ್ ಎಚ್ಚರ ವಹಿಸುತ್ತಿರುವಾಗಲೇ ರಾಜ್ಯ ಕಾಂಗ್ರೆಸ್ನಲ್ಲಿ ಅನುಮಾನ, ಅಪನಂಬಿಕೆ ಆವರಿಸಿದ್ದು ನಾಯಕರು ಪರಸ್ಪರ ದೂರು ದುಮ್ಮಾನ ಹೊರಹಾಕಲು ಆರಂಭಿಸಿದ್ದಾರೆ. ಕಾಂಗ್ರೆಸ್ ಪಾಳೆಯದಲ್ಲಿನ ವಿದ್ಯಮಾನ ಕುರಿತ ವರದಿಗೆ ಇಂದಿನ ಮುಖಪುಟ ಓದಿ. ಇನ್ನೊಂದು ವಾರದಲ್ಲಿ ವರ್ಗಾವಣೆ ನಡೆಯಲಿದ್ದು, ಅದಾದ ಒಂದು ವಾರದಲ್ಲಿ ಸ್ಥಳ ನಿಯುಕ್ತಿಯಾಗಿ ತಾವು ಕೇಳಿದ ಶಾಲೆಗೆ ವರ್ಗಾವಣೆಯಾಗಬಹುದು ಎಂದು ತುದಿಗಾಲಲ್ಲಿ ನಿಂತಿದ್ದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರಿಗೆ ಶಿಕ್ಷಣ ಇಲಾಖೆ ಶಾಕ್ ನೀಡಿದೆ. ದ್ವಿಭಾಷಾ ಮಾಧ್ಯಮ ಶಾಲೆಗಳಿಗೆ ಮೊದಲ ಆದ್ಯತೆ ನೀಡಿ ಶಿಕ್ಷಕರನ್ನ ನಿಯೋಜಿಸಲು ಸರ್ಕಾರ ನಿರ್ಧರಿಸಿದೆ. ಈ ಸುದ್ದಿ ಕೂಡ ಮುಖಪುಟದಲ್ಲಿ ಪ್ರಕಟವಾಗಿದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿದ ಶುಭಾಂಶು ಶುಕ್ಲಾ ಜುಲೈ 15ರಂದು ಭೂಮಿಗೆ ಮರಳುವ ನಿರೀಕ್ಷೆ ಇದೆ. ಶುಕ್ಲಾ ಜತೆ ಇತರ ಮೂವರು ಗಗನಯಾತ್ರಿಗಳು ಆಕ್ಸಿಯಂ 4 ಮಿಷನ್ ಅಂಗವಾಗಿ ಜೂನ್ 25ರಂದು ಐಎಸ್ಎಸ್ಗೆ ತೆರಳಿದ್ರು. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ರಾಜಕೀಯದಲ್ಲಿ ಸಾಧನೆಯ ಪಥವನ್ನು ವಿಸ್ತರಿಸುವುದು ಸುಲಭವಲ್ಲ. 4.5 ದಶಕ ವಿಧಾನ ಪರಿಷತ್ ಸದಸ್ಯರಾಗಿರುವ ಬಸವರಾಜ ಹೊರಟ್ಟಿಯವರ ಅನನ್ಯ ದಾಖಲೆ. ವಿಧಾನ ಪರಿಷತ್ನ ಸದಸ್ಯರಾಗಿ 45 ವರ್ಷಗಳಾಗಿರುವ ಸಂದರ್ಭದಲ್ಲಿ ಹೊರಟ್ಟಿಯವರ ಬದುಕು, ರಾಜಕೀಯ ಸಾಧನೆ, ಸಚಿವರಾಗಿ ನೀಡಿದ ಕೊಡುಗೆಗಳು, ಸಭಾಪತಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಅನುಭವ ಹಾಗೂ ಸ್ವಾರಸ್ಯಕರ ಸಂಗತಿಗಳ ಮೆಲುಕು ಇಂದಿನ ವಿಜಯ ವಿಹಾರ ಪುಟದಲ್ಲಿದೆ. ನೌಕರರ ಭವಿಷ್ಯ ನಿಧಿ ನಿಯಮಗಳಲ್ಲಿ ಕೇಂದ್ರ ಸರ್ಕಾರ ಮಹತ್ವದ ಬದಲಾವಣೆಗಳನ್ನು ಮಾಡಿದ್ದು, ಮೊದಲು ಮನೆ ಖರೀದಿಸುವವರಿಗೆ ಪಿಎಫ್ ಹಣದಲ್ಲಿ ಇನ್ನು ಮುಂದೆ 90%ರಷ್ಟು ಮೊತ್ತವನ್ನು ವಿತ್ಡ್ರಾ ಮಾಡಿಕೊಳ್ಳಲು ಅವಕಾಶವಾಗಲಿದೆ. 1952ರ ಇಪಿಎಫ್ ಯೋಜನೆ ನಿಯಮಾವಳಿಯಲ್ಲಿ ಹೊಸದಾಗಿ ಅಳವಡಿಸಲಾದ ಪ್ಯಾರಾ 68BD ಅಡಿಯಲ್ಲಿ ಇಪಿಎಫ್ಒ ಸದಸ್ಯರು ವಸತಿ ಆಸ್ತಿಯ ಖರೀದಿ, ನಿರ್ಮಾಣ ಅಥವಾ ಇಎಂಐ ಪಾವತಿಗಾಗಿ ತಮ್ಮ ಪಿಎಫ್ ಮೊತ್ತದಲ್ಲಿ 90%ರವರೆಗೆ ಹಣವನ್ನು ಹಿಂಪಡೆಯಬಹುದು. ಈ ಸುದ್ದಿ ಕೂಡ ಮುಖಪುಟದಲ್ಲಿದೆ. ಬಸವಣ್ಣನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿ ವರ್ಷ ತುಂಬುತ್ತಿರುವ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ 1ರಿಂದ ಅಕ್ಟೋಬರ್ 1ರವರೆಗೆ ಒಂದು ತಿಂಗಳು ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲೂ ಬಸವ ಸಂಸ್ಕೃತಿ ಅಭಿಯಾನ ನಡೆಸಲು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ತೀರ್ಮಾನಿಸಿದೆ. ವಿವರಕ್ಕೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಕೃಷ್ಣಾ ನದಿ ಸೇತುವೆ ಮೇಲೆ ದಂಪತಿ ಪರಸ್ಪರ ಫೋಟೋ ತೆಗೆದುಕೊಳ್ಳುವಾಗ ಪತ್ನಿಯೇ ಪತಿಯನ್ನ ನದಿಗೆ ತಳ್ಳಿರುವ ವಿಲಕ್ಷಣ ಘಟನೆ ತಾಲೂಕಿನ ಗುರ್ಜಾಪುರದ ಬ್ರಿಡ್ಜ್ ಕಮ್ ಬ್ಯಾರೇಜ್ ಬಳಿ ಶನಿವಾರ ನಡೆದಿದೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಪೋಲೆಂಡ್ ತಾರೆ ಈಗ ಸ್ವಿಯಾಟೆಕ್ ವಿಂಬಲ್ಡನ್ ಟೆನ್ನಿಸ್ ಟೂರ್ನಿಯ ಮಹಿಳಾ ಸಿಂಗಲ್ಸ್ ವಿಭಾಗದ ನೂತನ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಈ ವರದಿ ಕೂಡ ಕ್ರೀಡಾಪುಟದಲ್ಲಿದೆ.
ಇವಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ vijayavani ಓದಿ.